RCB ಮತ್ತೆ ಹಾಗೆ CSK ನಡುವಿನ ಮ್ಯಾಚ್ ಇನ್ನು ಕೆಲವೇ ನಿಮಿಷಗಳಲ್ಲಿ, ಕೆಲವು ಗಂಟೆಗಳಲ್ಲಿ ನಡೀತಾ ಇರುವಂಥದ್ದು. ಅಂದಾಗೆ ನನ್ನ ಜೊತೆಗೆ ಈಗ RCB fans ಕೂಡ ಇದ್ದಾರೆ, ಅವರು ಕೂಡ ನಾನು ಮಾತಾಡ್ತೀನಿ. ಹೇಗಿದೆ ಜೋಶ್ ನಿಮಗೆ? ಈಗ ಮ್ಯಾಚ್ ಆರಂಭ ಆಗ್ತಾ ಇದೆ.
Josh is always high.
High ಅಷ್ಟೇನಾ?
ಇನ್ನೇನು ಹೇಳೋದಮ್ಮ?
ಅದಕ್ಕೆ ಹೇಳಕ್ ಪದನೇ ಇಲ್ಲ. ಜನಕ್ಕೆ RCB ಅಂದ್ರೆ RCB.
Okay, ಇವತ್ತು CSK ಇರುವಂಥದ್ದು, ಯಾವ ರೀತಿ ಟಕ್ಕರ್ ಕೊಡ್ಬೋದು? ನೀವು ಫ್ಯಾನ್ಸ್ ಆಗಿ ನೀವು ಯಾವ ರೀತಿ ಸ್ಟೇಡಿಯಮಲ್ಲಿ ಟಕ್ಕರ್ ಕೊಡೋಕ್ಕೆ ರೆಡಿ ಆಗಿದ್ದೀರಿ?
CSK ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ ಈ ಸಲ ಕಪ್ ಗೆಲ್ಲಲ್ಲ ಅಂತ. ನಾನು ಇನ್ನೊಂದು ಅವ್ರಿಗೆ ತುಂಬ ಹತ್ರವಾಗಂತ ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಟೀಮು ಕಪ್ ಗೆಲ್ಲಿ ಬಿಡ್ಲಿ, ಅಭಿಮಾನನ ಗೆದ್ದಿದ್ದಾರೆ ಅವರು. ಪ್ರತಿಯೊಬ್ಬರು ಅಭಿಮಾನಿಗಳು ಮನ್ಸನ್ನ ಗೆದ್ದಿದ್ದಾರೆ. ಇನ್ನೊಂದು ಸ್ಲೋಗನ್ ಹೇಳಕ್ ಇಷ್ಟಪಡ್ತೀನಿ CSK team ಅವ್ರಿಗೆ. ಅಂಕಲ್ ಮಕ್ಕಳಿಗೆ ಕೂಗಿ ಕೂಗಿ ಹೇಳ್ತೀನಿ, ಈ ಸಲ ಕಪ್ ಹೊಡ್ದೆ ಹೊಡಿತೀವಿ.
ಈಗ ಹಾಗೇನೆ ಬೇರೆ ಬೇರೆ ಕಡೆಯಿಂದ CSK fans ಕೂಡ ಬಂದಿದ್ದಾರೆ, ಚೆನ್ನೈಯಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಏನು ಹೇಳ್ತೀರಿ ನೀವು?
ಇದನ್ನ
ನುಗ್ಗಿ ಹೊಡೆದಿದ್ದೀವಿ ಸರ್, ನಮ್ಮೂರಲ್ಲಿ ಬಿಡ್ತೀವ? ಅವ್ರೂರಲ್ಲಿ ನುಗ್ಗಿ ಹೊಡೆದಿದ್ದೀವಿ, ನಮ್ಮೂರಲ್ಲಿ ಬಿಡ್ತೀವ? ಬಿಟ್ಬಿಡಲ್ಲ. ಇದು ಅಂಕಲ್ ಹೊಡಿತೀವಿ ಸುಬ್ಬಿ. ಇದು RCB ಆಗತ್ತು. ನಾವು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ. RCB cup ಹೊಡೆಯೋದು 100% ಶತಸಿದ್ಧ.
ಚೆನ್ನೈಯಿಂದ ಬಂದಿರೋದು ಇವತ್ತು ಬೆಂಗಳೂರು ಟೀಮ್ ಗೆಲ್ಬೇಕು ಅಂದ್ಬಿಟ್ಟು ಅವರು ಬಂದಿದ್ದಾರೆ ಬೆಂಗಳೂರು.
ಓಕೆ, ಇನ್ನು ಮಳೆ ಏನಾದ್ರು ಬಂದರೆ ಒಂದು ರೀತಿಯಲ್ಲಿ ಸಾಕಷ್ಟು ನಿರಾಸೆ ಕೂಡ ಇದೆ. ನಿನ್ನೆ ಮತ್ತೆ ಮೊನ್ನೆ ಎಲ್ಲ ಮಳೆ ಆಯಿತು, ವೆದರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಮಳೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಎಲ್ಲೆಲ್ಲಿಂದ ಬಂದಿದ್ದೀರಿ? ಇನ್ ಕೇಸ್ ಮಳೆ ಆದರೆ
ಸರ್, ಮಳೆ ಆದ್ರೆ ಏನೂ ಮಾಡಕ್ ಬರಲ್ಲ, ಅದನ್ನ ನಿಲ್ಸಕ್ ಆಗಲ್ಲ. ನಾವಂತೂ ಎಲ್ಲರೂ ಬೇಡ್ಕೋತಾ ಇದೀವಿ ಮಳೆ ಬರಬಾರ್ದು ಅಂತ. ಯಾಕಂದ್ರೆ ಇವತ್ತೊಂದು 250 ಹೊಡಿತಾರೆ ಅಂತ ಎಲ್ಲರೂ ಕಾನ್ಫಿಡೆನ್ಸ್ ಇಟ್ಕೊಂಡಿದೀವಿ. ಮಳೆ ಬರಬಾರ್ದು, ಬರಲ್ಲ.
ಈ ಟಿಕೆಟ್ಸ್ಗಳು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ತಾವು ಎಷ್ಟು ಕೊಟ್ಟು ಬಂದ್ರಿ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್ ನನಗೆ. ಕ್ರೇಜ್, ಅದೊಂದು ಕ್ರೇಜ್, ಗೊತ್ತಿಲ್ಲ ಯಾರು ಹೆಂಗೆ ಮಾಡ್ತಿದ್ದಾರೆ ಏನು ಅನ್ನೋದ್ರ ಬಗ್ಗೆ.
ಅಲ್ಲ, ನೀವು ಎಷ್ಟು ಕೊಟ್ಟು ಬಂದ್ರಿ? ನೀವು ನಿಮ್ಮ ಟಿಕೆಟ್ ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ರಿ?
ಟಿಕೆಟ್ ಯಾವ ತರ ಸೇಲ್ ಮಾಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ನಿಮ್ಗೆ ಎಷ್ಟು ಪರ್ಚೇಸ್ ಆಯಿತು? ನೀವು ಎಷ್ಟು ಪರ್ಚೇಸ್?
ಇಲ್ಲ, ನಾವು ಟಿಕೆಟ್ ತೊಗೊಂಡೇನು ಇಲ್ಲಿ ನೋಡೋದಕ್ಕೆ ಬಂದಿಲ್ಲ. ಅಂದರೆ ಲೈಕ್ ಫೀಲ್ಡ್ ಒಳಗಡೆ ಹೋಗ್ತಿಲ್ಲ. We are creating some RCB vibes craze.
ಒಟ್ಟಾರೆ ಇದು RCB ಅಭಿಮಾನಿಗಳು ಸಾಕಷ್ಟು ಕ್ರೇಜನ್ನು ಹೊಂದಿದ್ದಾರೆ. ಒಂದು ರೀತಿಯಲ್ಲಿ ಹೀಟ್ ಅಂತೂ ಸ್ಟೇಡಿಯಂನಲ್ಲಿ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಮರಾಮನ್ ನಜಾಬ್ ಜೊತೆ ಗಣೇಶ್ ಹೆಗ್ಡೆ, TV5 Bengaluru.